ಮಹಾತ್ಮ ಗಾಂಧೀಜಿಯವರ 150ನೇ ಜನ್ಮದಿನದ ಅಂಗವಾಗಿ ನಾವು ಗಾಂಧಿ ವಿಚಾರಧಾರೆಯನ್ನು ಕುರಿತು ಪ್ರಾಯೋಗಿಕವಾಗಿ ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬಹುದು ಅದನ್ನು ತಿಳ್ಕೊಳ್ತಾ ಇದ್ದೀವಿ. ನಾವು ಕೇವಲ ಗಾಂಧೀಜಿ ವಿಚಾರಗಳನ್ನು ತಿಳ್ಕೊಂಡ್ರೆ ಸಾಕಾಗೋದಿಲ್ಲ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ನಿಜವಾದ ಪ್ರಗತಿಯನ್ನು ಬಯಸ್ತಕ್ಕಂತಹ ಯಾರೇ ವ್ಯಕ್ತಿ ಮಹಾತ್ಮರನ್ನು, ಪ್ರವಾದಿಗಳನ್ನು ಬರೀ ಕೇಳಿಸ್ಕೊಂಡ್ರೆ, ಅಂದರೆ ಅವ್ರ ತತ್ವಗಳನ್ನು ಕೇಳಿಸ್ಕೊಂಡು ಬಿಟ್ಬಿಟ್ರೆ ನಾವು ಅವರಿಗೆ ಮಾಡ್ತಕ್ಕಂಥ ಅಪಚಾರ ಅಂತ ಕಾಣಿಸುತ್ತೆ ಅದು. ಆದ್ದರಿಂದ ನಾವೆಲ್ಲ ತಿಳ್ಕೊಳ್ಬೇಕು, ಗಾಂಧೀಜಿಯವರ ತತ್ವವನ್ನು ನಾವು ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ರ ಬಗ್ಗೆ ಕಳೆದ ಕಾರ್ಯಕ್ರಮದಲ್ಲಿ ನಾವು ಬಹಳ ಮುಖ್ಯವಾಗಿ ನೋಡಿದ್ದು ಶಾರೀರಿಕ ಪರಿಶ್ರಮವನ್ನು ಕುರಿತು. ಅದಕ್ಕೆ ನೀವೆಲ್ಲರೂ ಕೂಡ ಈಗೇನು ಇದನ್ನು ಕೇಳಿಸ್ಕೊಂಡ್ರೆ ಎಲ್ಲರೂ ಹೊಸ ಪ್ರಯೋಗಗಳನ್ನು ನೀವೇ ಯೋಚನೆ ಮಾಡಿ, ಹೇಗೆ ನಾನು ಶಾರೀರಿಕ ಪರಿಶ್ರಮವನ್ನು ಮಾಡಬಹುದು ಅದನ್ನು ಆಲೋಚನೆ ಮಾಡಿಕೊಂಡು ಶಾರೀರಿಕ ಪರಿಶ್ರಮದ ನಿಯಮಗಳನ್ನು ನೀವೇ ರೂಪಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿ. ಈಗ ಇನ್ನೊಂದು ವಿಷಯವನ್ನು ನಾವು ತಿಳ್ಕೊಳ್ಳೋಣ. ಎರಡನೆಯ ತತ್ವ ಗಾಂಧೀಜಿಯವರು ಬಹಳ ಮುಖ್ಯವಾಗಿ ಅಳವಡಿಸಿದಂಥದ್ದು ಅಂತಂದರೆ ಆಶ್ರಮವಾಸಿಗಳಿಗೆ, ಸತ್ಯಾಗ್ರಹಿಗಳಿಗೆ ಬಹಳ ಮುಖ್ಯವಾಗಿ ಕಲ್ತ್ಕೋಬೇಕಾದ್ದು ಯಾವುದಪ್ಪ ಅಂತಂದರೆ ಅಸ್ವಾದ. ಅಸ್ವಾದ, ಸ್ವಾದ ಅಂದರೆ ನಿಮಗೆಲ್ಲ ಗೊತ್ತು, ರುಚಿ, ಟೇಸ್ಟ್. ಇವತ್ತು ಇಷ್ಟು ನಾವು ರುಚಿಯ ಬೆನ್ನು ಬಿದ್ದುಬಿಟ್ಟಿದ್ದೀವಿ ಅಂತಂದರೆ, ಸಣ್ಣ ಮಕ್ಕಳು ಕೆಲವರು ಅವು ಈ ಕರೆದಿದ್ದು ಹುರಿದಿದ್ದು ಬಿಟ್ಟರೆ ರೊಟ್ಟಿ ಚಪಾತಿ ತಿನ್ನೋದು ಕೂಡ ಕಷ್ಟ ಆಗಿದೆ ಅವರಿಗೆ. ಅಷ್ಟು ವಿಕೃತ ಸ್ವಾದ ಅಂತ ಕರಿತೀನಿ ನಾನು ಅದಕ್ಕೆ. ಗೋಬಿ ಮಂಚೂರಿ, ಪಾನಿಪುರಿ, ಪಿಜ್ಜಾ, ಬರ್ಗರ್ ಇಂತಹದ್ದೆಲ್ಲ ತಿನ್ನುವ ರೂಢಿಯನ್ನು ಮಕ್ಕಳೇನು ಇಟ್ಕೊಂಡಿದ್ದಾರೆ, ಅದು ವಿಕೃತ ಸ್ವಾದ. ಸ್ವಾದನೂ ಅಲ್ಲ, ಸ್ವಾದ ಸ್ವಾದವಾಗಿದ್ದಿದ್ರೆ ಪರವಾಗಿರಲಿಲ್ಲ, ವಿಕೃತ ಸ್ವಾದವಾಗ್ಬಿಟ್ರೆ ಖಂಡಿತವಾಗಿ ಆರೋಗ್ಯ ಕೆಡುತ್ತೆ, ಮನಸ್ಸು ಕೆಡುತ್ತೆ, ದೇಹ ಕೆಡುತ್ತೆ, ಮನಸ್ಸು ಕೆಡುತ್ತೆ, ಬುದ್ಧಿ ಕೆಡುತ್ತೆ. ಇವತ್ತು ಮಕ್ಕಳೆಲ್ಲ ಅಪರಾಧಿಗಳು, ಯುವಕರೆಲ್ಲ ಅಪರಾಧಿಗಳು, ಹೆಚ್ಚಾಗಿ ಅಪರಾಧಿಗಳಾಗ್ತಿರೋದು ಏನಕ್ಕೆ ಅಂತಂದರೆ ನಾಲಿಗೆಯನ್ನು ಕೆಡಿಸ್ಕೊಂಡಾಗ ದುಶ್ಚಟಗಳಿಗೆ ಬಲಿ ಆಗ್ತಾರೆ. ನಾಲಿಗೆ ಕೆಡಿಸ್ಕೊಂಡ್ರೆ ದುಶ್ಚಟಗಳಿಗೆ ಬಲಿ ಆಗ್ತಾರೆ, ನಾಲಿಗೆ ಕೆಡಿಸ್ಕೊಂಡು ದುಶ್ಚಟಗಳಿಗೆ ಬಲಿ ಆಗ್ತಾರೆ. ಆಮೇಲೆ ಅತ್ಯಾಚಾರಕ್ಕೆ ಬಲಿ ಆಗ್ತಾರೆ. ಅತ್ಯಾಚಾರ ಮಾಡೋದು ಇದೆಲ್ಲ ಯಾಕಪ್ಪ ಅಂತಂದರೆ ನಾಲಿಗೆಯನ್ನು ವಿಪರೀತವಾಗಿ ಹರಿಬಿಟ್ಟಿದ್ರಿಂದ. ಸಿಕ್ಕಿದ್ದು ತಿಂದರೆ ದೇಹ ಕೆಡುತ್ತೆ, ದೇಹ ಕೆಟ್ಟರೆ ಮನಸ್ಸು ಕೆಡುತ್ತೆ, ಮನಸ್ಸು ಕೆಟ್ಟರೆ ದೇಹ ಕೆಡುತ್ತೆ, ದೇಹ ಕೆಟ್ಟರೆ ಮನಸ್ಸು ಕೆಡುತ್ತೆ. ಇವೆರಡು ಬೀಜವೃಕ್ಷ ನ್ಯಾಯದಂತೆ ಒಂದಕ್ಕೊಂದಕ್ಕೆ ಸಂಬಂಧ ಇದೆ. ಈ ಎಲ್ಲದರ ಮೂಲವನ್ನು ಗಾಂಧೀಜಿ ಅರ್ಥ ಮಾಡಿಕೊಂಡ್ರು.
ಗಾಂಧೀಜಿ ಪ್ರಾಕ್ಟಿಕಲಿಸ್ಟ್, ವಾಸ್ತವವಾದಿ, ಅತ್ಯಂತ ವಾಸ್ತವವಾದಿ. ಅವರು ಆಸ್ವಾದದ ವಿಷಯದಲ್ಲಿ ಯಾಕೆ ಅಷ್ಟು ಒತ್ತು ಕೊಟ್ರಪ್ಪ ಅಂತಂದರೆ, ಅದರಿಂದ ಎರಡು ರೀತಿಯ ಪ್ರಯೋಜನ ಆಗ್ತಾ ಇತ್ತು. ಒಂದು ಆರೋಗ್ಯ ಪ್ರಾಪ್ತಿ ಆಗ್ತಾ ಇತ್ತು, ಎರಡನೇದು ಬ್ರಹ್ಮಚರ್ಯ ಪಾಲನೆಗೆ ಅದು ಸಹಕಾರಿ ಆಗ್ತಾ ಇತ್ತು. ಸ್ವಾಮಿ ಶಿವಾನಂದರು, ಋಷಿಕೇಶದ ಸ್ವಾಮಿ ಶಿವಾನಂದರು ಕೂಡ ಒಂದು ಕಡೆ ಹೇಳ್ತಾರೆ, if you control the tongue you can control the sex, if you cannot control the tongue you cannot control the sex. Simple logic, ಬಹಳ ಸರಳವಾದದ್ದು. ನೀನು ನಾಲಿಗೆಯನ್ನು ಗೆದ್ದರೆ ಕಾಮವನ್ನು ಗೆಲ್ಬೋದಪ್ಪ, ನಾಲಿಗೆಯನ್ನೇ ಗೆಲ್ಲಿಲ್ಲ ಅಂದರೆ ನೀ ಕಾಮವನ್ನು ಏನು ಗೆಲ್ತೀಯ? ಅದಕ್ಕೆ ಗಾಂಧೀಜಿಗೆ ಆಸ್ವಾದ ಅನ್ನುವಂತಹದ್ದು ಬಹಳ ಮುಖ್ಯವಾದಂತಹ ತತ್ವವಾಗಿ ಸಿಕ್ತು ಅವರಿಗೆ. ಅದು ಪ್ರಾಯಶಃ ಎಲ್ಲದಕ್ಕೂ ಒಂದೊಂದು ಪುಸ್ತಕ ಪ್ರೇರಣೆ ಅವರಿಗೆ. ಪ್ರಾಯಶಃ ಗಾಂಧೀಜಿ ಆಸ್ವಾದ ತತ್ವವನ್ನು ಕೂಡ ಒಬ್ಬರಿಂದ ಅವರು ಪಡಿತಾರೆ ಅಂತ ಕಾಣಿಸುತ್ತೆ. ಅದನ್ನು ಮುಂದೆ ನಾನು ವಿವರವಾಗಿ ಹೇಳ್ತೀನಿ ಅದ್ರ ಬಗ್ಗೆ. ಈಗ ಆಸ್ವಾದ ಅಂದರೆ ಹೇಗೆ, ಅದನ್ನು ಹೇಗೆ ನಾವು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬಹುದು, ಅದನ್ನು ನಾವೆಲ್ಲ ಅದನ್ನು ಕಲ್ತ್ಕೊಳ್ಳೋಣ. ಗಾಂಧೀಜಿಯವರ ಆಸ್ವಾದ ತತ್ವವನ್ನು ತಿಳ್ಕೊಳ್ಳೋಕ್ಕೆ ಮುಂಚೆ ಸರ್ವಜ್ಞನ ನಾಲಿಗೆಯ ಮೀಮಾಂಸೆಯನ್ನು ಕುರಿತು, ನಾಲಿಗೆಯನ್ನು ಕುರಿತು ಸರ್ವಜ್ಞ ಒಂದು ನಾಲ್ಕೈದು ವಚನಗಳನ್ನು ಬರೆದಿದ್ದಾನೆ. ಬಹಳ ಅದ್ಭುತವಾದ ವಚನಗಳು ಅವು. ಆಸ್ವಾದ ತತ್ವವನ್ನು ಸಮರ್ಥಿಸುವ ರೀತಿಯಲ್ಲಿ ಸರ್ವಜ್ಞ ಕೆಲವು ವಚನಗಳನ್ನು ಬರೆದಿದ್ದಾನೆ. ಎಷ್ಟು ಚೆನ್ನಾಗಿದೆ ಅಂತಂದರೆ, ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಬದುಕುವಂಗೆ, ಅಂದರೆ ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಬಾಳುವಂಗೆ ಪಚನವದು ಬೆಳಗಿ ಬಲದಿ ಬಾಳುವನೆಂಬ ವಚನವಂದಿಹುದು ಸರ್ವಜ್ಞ. ಎಂಥ ಅದ್ಭುತವಾದ ನೋಡ್ರಿ. ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಬದುಕುವಂಗೆ, ಶುಚಿಯಲ್ಲಿ ಬದುಕುವುದು, ಶುಚಿಯನ್ನು ಅಳವಡಿಸ್ಕೊಂಡವನು. ರುಚಿಗಳನ್ನು ನೆರೆಗಳೆಯೋದು, ಷಡ್ರುಚಿಗಳು ಅಂತಿದ್ದಾವೆ, ನಿಮಗೆಲ್ಲ ಗೊತ್ತಿರಬೇಕು, ಎಲ್ರಿಗೂ ಗೊತ್ತಿರುವಂಥ ಸಂಗತಿನೇ ಇದು. ಉಪ್ಪು, ಖಾರ, ಹುಳಿ, ಸಿಹಿ, ಕಹಿ, ಒಗರು. ಉಪ್ಪು, ಖಾರ, ಹುಳಿ, ಸಿಹಿ, ಕಹಿ, ಒಗರು. ಇವುಗಳನ್ನು ನಾವು ಬೇರೆ ಬೇರೆ ಮಿಶ್ರಣ ಮಾಡಿ ಉಪ್ಪನ್ನು, ಮೆಣಸಿನಕಾಯನ್ನು, ಮತ್ತು ನಿಂಬೆಹಣ್ಣಿನ ಪದಾರ್ಥಗಳನ್ನು, ಹೆರಳಿಕಾಯಿ, ಕಂಚಿಕಾಯಿ ಅಂತೀರಿ ನೀವು ಉತ್ತರ ಕರ್ನಾಟಕದಲ್ಲಿ, ಈ ಥರ ಎಲ್ಲ ನಾವು ಮಿಶ್ರಣ ಮಾಡಿ ಬೇರೆ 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 ರುಚಿಗಳನ್ನು ಮಾಡ್ತೀವಿ. ಅದಕ್ಕೆ ಮಸಾಲೆ ಪದಾರ್ಥಗಳನ್ನೆಲ್ಲ ಕೂಡಿಸ್ತೀವಿ. ಅಡುಗೆ ಅದೊಂದು ದೊಡ್ಡ ಶಾಸ್ತ್ರ, ಸೂಪಶಾಸ್ತ್ರ, ಪಾಕಶಾಸ್ತ್ರ, ಭಾಳ ದೊಡ್ಡ ಶಾಸ್ತ್ರ ಅದು.
ಇಲ್ಲಿ ಸರ್ವಜ್ಞ ಏನಂತ ಹೇಳ್ತಾನಂದರೆ, ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಬೆಳೆವಂಗೆ, ಶುಚಿಗಳಲ್ಲಿ ಬಾಳುವಂಗೆ. ಅಂದರೆ ಸಿಕ್ಕಿದ್ದನ್ನೆಲ್ಲ ತಿನ್ನೋದು ಬಿಟ್ಟು, ಅಥವಾ ಆಗ ಪ್ರಸಾದವಾಗಿ ನಮಗೇನು ಬಂದಿರುತ್ತೋ, ಸ್ವಲ್ಪ ಉಪ್ಪು ಕಡಿಮೆ ಆಗಿರ್ಬೋದು, ಖಾರ ಕಡಿಮೆ ಆಗಿರ್ಬೋದು, ಖಾರ ಇಲ್ಲದೇ ಇರ್ಬೋದು, ಸಪ್ಪಗಿರ್ಬೋದು, ಏನು ಪ್ರಸಾದವಾಗಿ ಬರುತ್ತೋ ಅದನ್ನು ನಾವು ಸ್ವೀಕರಿಸಿ ಶುಚಿಯಾಗಿ ಬಾಳೋದನ್ನು ಅಭ್ಯಾಸ ಮಾಡಿದರೆ, ಶುಚಿಯಾಗಿ ಬಾಳೋದನ್ನು ಪ್ರಾಕ್ಟೀಸ್ ಮಾಡೋದು. ನಮ್ಮ ಗುರಿ ಶುಚಿಯಾಗಿರಬೇಕು, ಸ್ವಚ್ಛವಾಗಿರಬೇಕು. ನಮ್ಮ ಗುರಿ ಒಳ್ಳೆ ಗುರಿ ಇರಬೇಕು, ದಿವ್ಯ ಗುರಿ ಇರಬೇಕು. ನಾನು ಉದ್ಧಾರ ಆಗಬೇಕು, ನಾನು ದೇಶ ಸೇವೆ ಮಾಡಬೇಕು, ನಾನು ಸಮಾಜ ಸೇವೆ ಮಾಡಬೇಕು, ನಾನು ಧರ್ಮದ ಸೇವೆ ಮಾಡಬೇಕು, ನಾನು ಬ್ರಹ್ಮಚರ್ಯವನ್ನು ಪಾಲಿಸಬೇಕು, ನಾನು ಒಳ್ಳೆ ಹೆಸರನ್ನು ತಗೊಳ್ಬೇಕು. ಅದು ಏನು ತಪ್ಪಲ್ಲ. ಕೀರ್ತಿವಂತರಾಗಿ ಬದುಕಬೇಕು ಅನ್ನುವಂಥದ್ದು ಕೂಡ ಒಂದು ಒಳ್ಳೆ ಗುರಿನೇ. ಇದನ್ನೆಲ್ಲ ಇಟ್ಕೊಂಡು, ಇದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ಶುಚಿಗಳಲ್ಲಿ ಮೆರೆವಂಗೆ, ರುಚಿಗಳನ್ನು ನೆರೆಗಳದು ಶುಚಿಗಳಲ್ಲಿ ಮೆರೆವಂಗೆ, ಶುಚಿತ್ವದಿಂದ ಮೆರೆಯೋದು. ನೋಡ್ರಿ ನೋಡ್ರಿ, ಮೆರೆಯೋದು ಗುಣ ಅಂತೂ ಇದ್ದೇ ಇರ್ತದೆ ಮನುಷ್ಯನಿಗೆ, ಅಹಂಕಾರ ಅನ್ನುವಂಥದ್ದು ಇರ್ತದೆ. ಅದನ್ನೇ ಒಳ್ಳೆ ರೀತಿಯಲ್ಲಿ ಮೆರೆದು ಬಿಡೋಣ, ಶುಚಿಗಳಲ್ಲಿ ಮೆರೆಯೋದು. ಭಕ್ತಿ, ಶ್ರದ್ಧೆ, ವಿಶ್ವಾಸ, ಬ್ರಹ್ಮಚರ್ಯ, ಸತ್ಯಪಾಲನೆ, ಇಂಥದ್ರಲ್ಲಿ ಮೆರೆಯೋದಕ್ಕೆ ಪ್ರಯತ್ನ ಪಡೋಣಲ್ಲ, ಅದನ್ನಿಟ್ಕೊಳ್ಳಿ ಅಂತ ಸರ್ವಜ್ಞ. ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಮೆರೆವಂಗೆ ಪಚನವದು ಬೆಳಗಿ. ಅದು BASAVANNA ವರ ವಚನದಲ್ಲಿ ಕೂಡ ಹೇಳ್ತಾರೆ ಅದನ್ನು, ಅಧರಕ್ಕೆ ಕಹಿ ಉದರಕ್ಕೆ ಸಿಹಿ. ಯಾರು ಅಧರಕ್ಕೆ ಕಹಿ ಕಹಿ ಹೆಚ್ಚು ಉಣಿಸ್ತಿರೋ ಅವ್ರ ಹೊಟ್ಟೆ ಚೆನ್ನಾಗಿರ್ತದೆ, ಉದರಕ್ಕೆ ಸಿಹಿ, ಹೊಟ್ಟೆಗೆ ಚಲೋ ಆಗ್ತದೆ. ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಇದೆ. ಪಚನವದು ಬೆಳಗಿ. ಸಿಕ್ಕಿದ್ದನ್ನೇ ತಿಂದರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ವಿಪರೀತವಾಗಿ ಮಿರ್ಚಿ ಬಜ್ಜಿ ತಿನ್ನೋ ಅಭ್ಯಾಸ ಇದೆ. ಸಣ್ಣ ಹುಡುಗರಿಗೂ ತಿನ್ನಿಸ್ತಾರೆ, ತಾವೂ ತಿಂತಾರೆ. ಕಾಯಿಲೆಯಿಂದ ಇಬ್ಬರು ಪೋಷಕರು ಮತ್ತು ಮಕ್ಕಳು ಕಾಯಿಲೆಯಿಂದ ಒದ್ದಾಡೋದನ್ನು ಕಾಣ್ತೀವಿ. ಅದನ್ನು ಯಾವತ್ತೋ ಒಂದು ದಿವಸ ತಿನ್ಬೇಕು. ಅವೆಲ್ಲ ಹಬ್ಬ ಹುಣ್ಣಿಮೆಗಳಲ್ಲಿ ತಿನ್ನುವಂತಹದ್ದು. ಅವು ಯಾವಾಗಲೂ ತಿಂತಾನೆ ಇದ್ದರೆ, ದಿವಸ ತಿಂತಾನೆ ಇದ್ದರೆ ಮತ್ತು ಆರೋಗ್ಯ ಕೆಡುತ್ತೆ, ಮನಸ್ಸು ಕೆಟ್ಟೆ ಕೆಡುತ್ತೆ. ವಿಧಿ ಇಲ್ಲ ಅಂತ ಸಾಮಾಜಿಕ ನಿಯಮಗಳಿಗೆ ಹೆದರ್ಕೊಂಡು, ಪೊಲೀಸಿಗೆ ಹೆದರ್ಕೊಂಡು, ಮರ್ಯಾದೆಗೆ ಹೆದರ್ಕೊಂಡು ಶುದ್ಧವಾಗಿರೋದು ಬೇರೆ. ಗಾಂಧೀಜಿಯ ರೀತಿಯಲ್ಲಿ ಶುದ್ಧತೆ, ಹರ್ಡೇಕರ್ ಮಂಜಪ್ಪನವರ ರೀತಿಯಲ್ಲಿ ಶುದ್ಧತೆ, ಸರ್ವಜ್ಞನ ದೃಷ್ಟಿಯಲ್ಲಿ ಶುದ್ಧತೆ, BASAVANNA ನವರ ದೃಷ್ಟಿಯಲ್ಲಿ ಶುದ್ಧತೆ ಇದೆಯಲ್ಲ, ಅದು ಆತ್ಮಸಾಕ್ಷಿಯಿಂದ ಮಾಡುವಂತಹ ಶುದ್ಧತೆ. ಆ ಆತ್ಮಸಾಕ್ಷಿಯ ಶುದ್ಧತೆ ಬರಬೇಕಾದ್ರೆ ಶುಚಿಗಳನ್ನು ನೆರೆಗಳೆದು ಆ ರುಚಿಗಳನ್ನು ನೆರೆಗಳೆದು ಶುಚಿಗಳಲ್ಲಿ ಮೆರೆವಂಗೆ ಶುಚಿತ್ವದ ಕಲ್ಪನೆಯನ್ನು ಇಟ್ಕೊಂಡು ಬದುಕಿದ್ದೆ ಆದರೆ ಪಚವನವದು ಬೆಳಗಿ ಬಲದಿ ಬಾಳುವನೆಂಬ ವಚನವಂದಿಹುದು ಸರ್ವಜ್ಞ. ಯಾರು ಜೀರ್ಣಾಂಗವನ್ನು ಶುದ್ಧವಾಗಿ ಇಟ್ಕೊತೀರಿ, ನಾಲಿಗೆಯನ್ನು ಶುದ್ಧವಾಗಿ ಇಟ್ಕೊತೀರಿ, ಅವ್ರಿಗೆ ಖಂಡಿತವಾಗಿಯೂ ಒಳ್ಳೆ ಪಚನ ಶಕ್ತಿ ಬರುತ್ತೆ, ಒಳ್ಳೆ ಪಚನ ಶಕ್ತಿ ಬರ್ತದೆ. ಪಚನವದು ಬೆಳಗಿ, ಬೆಳಗಿ ಅಂದರೆ ಪ್ರಕಾಶಮಾನವಾಗಿ, ಶುದ್ಧವಾಗಿ, ಆರೋಗ್ಯಪ್ರದವಾಗಿ ಇರ್ತದೆ. ಯಾವುದು? ಪಚನ ವ್ಯೂಹ, ಜೀರ್ಣಾಂಗ ವ್ಯೂಹ ಇರುತ್ತಲ್ಲ, ಅದು ಬೆಳಗಿ ಬಲದಿ ಬಾಳುವನೆಂಬ, ಬಲದಿ ಬಾಳುವನೆಂಬ ವಚನವಂದಿಹುದು ಸರ್ವಜ್ಞ. ಇದನ್ನು ಗಾಂಧೀಜಿ ತಮ್ಮ ತತ್ವದಲ್ಲಿ ಅಳವಡಿಸ್ಕೊಂಡಿದ್ರು. ಗಾಂಧೀಜಿ ಈ ರುಚಿ ಚೆನ್ನಾಗಿರಬೇಕು, ಆಸ್ವಾದಕ್ಕೆ ಉಪ್ಪನ್ನು ಬಿಡಬೇಕು ಅಂತ ಏನಿಲ್ಲ ಅಂತ ಹೇಳಿದರು. ಅದನ್ನು ಕೂಡ ಚರ್ಚೆ ಆಯಿತು. ಆಸ್ವಾದ ಇರ್ತಕ್ಕಂಥವ್ರು ಬರೀ ಸಪ್ಪಂದೆ ತಿನ್ನಬೇಕಾ? ಇಲ್ಲ, ಉಪ್ಪನ್ನು ಅಳವಡಿಸ್ಕೊಳ್ಳಿ, ಆದರೆ ವಿಪರೀತವಾಗಿ ಉಪ್ಪು ಹಾಕಬಾರ್ದು, ವಿಪರೀತವಾಗಿ ಉಪ್ಪು ಹಾಕಬಾರ್ದು. ನಮ್ಮಲ್ಲಿ ಕೆಲವು ಕಡೆ ನೋಡಿದ್ದೀನಿ ನಾನು, ಉಪ್ಪು ಖಾರ ಎಷ್ಟು ಹಾಕ್ತಾರೆ ಅಂತಂದರೆ ಮಕ್ಕಳಿಗೆ ಅದನ್ನು ಕೊಟ್ಟರೆ ಅವ್ರ ನಾಲ್ಗೆಗಳಿರುವ ಟೇಸ್ಟ್ ಬಡ್ಸ್, ಆ ರುಚಿ ಮೊಗ್ಗುಗಳೇನಿರ್ತಾವಲ್ಲ, ಹಾಳಾಗೋಗ್ಬಿಡ್ತಾವೆ ಅವು. ರುಚಿ ಮೊಗ್ಗುಗಳೇ ಹಾಳಾಗೋಗ್ಬಿಡ್ತವೆ. ಅದಕ್ಕೋಸ್ಕರವಾಗಿ ಅವನ್ನು ನಾವು ಮಕ್ಕಳಿಗೆ ಆ ಥರದ್ದು ಕೊಡಬಾರ್ದು. ಮಕ್ಕಳಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಹಿತವಾದ ಮಿತವಾದ ಉಪ್ಪು ಖಾರ, ಹಿತವಾದ ಮಿತವಾದ ಉಪ್ಪು ಖಾರ ಹಾಕಬೇಕು. ಆವಾಗ ಅವು ಆರೋಗ್ಯ ಚೆನ್ನಾಗಿರ್ತದೆ, ನಾಲ್ಗೆ ಪ್ರಖರವಾಗಿರ್ತದೆ, ನಾಲ್ಗೆ ಜಾಗೃತವಾಗಿರ್ತದೆ, ಆ ಟೇಸ್ಟ್ ಬಡ್ಸ್ ಎಲ್ಲ ಜಾಗೃತವಾಗಿರ್ತವೆ, ಆ ನಾಲ್ಗೆ ನರ್ವ್ಸ್ ಸಾಯಲ್ಲ. ಇನ್ನು ಕೆಲವರು ಹೇಳ್ತಿರ್ತಾರೆ ಏನಂದರೆ, ನಾವು ಏನು ರುಚಿನೇ ಗೊತ್ತಾಗಲ್ಲ ರೀ ವಯಸ್ಸಾಗ್ತಾ ಆಗ್ತಾ. ಯಾಕೆಂದರೆ ಸಿಕ್ಕಾಪಟ್ಟೆ ಉಪ್ಪು ಖಾರ ತಿಂದರೆ ಆ್ಯಸಿಡ್ ಥರ ಕೆಲಸ ಮಾಡುತ್ತದು. ಸಿಕ್ಕಾಪಟ್ಟೆ ಉಪ್ಪು ಸಿಕ್ಕಾಪಟ್ಟೆ ಖಾರ ತಿಂತಾ ಇದ್ದರೆ ಆ್ಯಸಿಡ್ ಹಾಕಿ ನೀವೇನು ಕೆಡಿಸ್ಬಿಡ್ತೀರಲ್ಲ, ಹಾಗೆ ನಾಲ್ಗೆನೂ ಕೆಡಿಸ್ಕೊಂಡ್ಬಿಡ್ತೀರ, ಮುಂದೆ ಅದು ಕಂಡುಹಿಡಿಯೋ ಸಾಮರ್ಥ್ಯನೇ ಹೊರ್ಟೋಗ್ಬಿಡುತ್ತೆ. ಆದ್ದರಿಂದ ಗಾಂಧೀಜಿ ಏನು ಮಾಡ್ತಿದ್ರು ಅಂತಂದರೆ ಉಪ್ಪನ್ನು ಮಿತವಾಗಿ ಬಳಸ್ತಾ ಇದ್ರು, ಖಾರವನ್ನು ಮಿತವಾಗಿ ಬಳಸ್ತಾ ಇದ್ರು. ಇನ್ನೊಂದು ಗಾಂಧೀಜಿಯವರು ಈ ಅಸ್ವಾದ ನಾಲಿಗೆ ಮೇಲೆ ನಿಯಂತ್ರಣವನ್ನು ಸಾಧಿಸ್ಲಿಕ್ಕೋಸ್ಕರವಾಗಿ ಒಂದು ನಿಯಮವನ್ನು ಕಂಡುಹಿಡಿದಿದ್ರು. ಏನಪ್ಪ ಅಂತಂದರೆ ಬಹಳ ಅದ್ಭುತವಾದ ನಿಯಮ ಅದು, ಬೇವಿನ ಚಟ್ನಿಯನ್ನು ತಿನ್ನೋದು. ಊಟ ಆದಮೇಲೆ ಬೇವಿನ ಚಟ್ನಿಯನ್ನು ತಿನ್ನೋದು. ಮಹಾಯೋಗಿ ಪರಮಹಂಸ ಯೋಗಾನಂದರು ಒಂದು ಪ್ರಸಂಗವನ್ನು ಬರೀತಾರೆ. 1935ನೇ ಇಸ್ವಿ ಸುಮಾರಿಗೆ 35 ಅಥವಾ 36ರಲ್ಲಿ ಮಹಾತ್ಮ ಗಾಂಧೀಜಿಯವರ ಆಶ್ರಮದಲ್ಲಿ ವಾರ್ಧಾದಲ್ಲಿ ಮಹಾತ್ಮ ಗಾಂಧೀಜಿಯವ್ರನ್ನ ಭೇಟಿ ಆಗ್ತಾರೆ.
ಅವರು ಆಗಿನ ಕಾಲದಲ್ಲಿ ಅನೇಕ ಜನ ಯೋಗಿಗಳು ಗಾಂಧೀಜಿಯವರನ್ನು ನೋಡ್ಲಿಕ್ಕೆ ಬರ್ತಾಯಿದ್ರು. ಸ್ವಾಮಿ ರಾಮ ಅವರು ಕೂಡ ಭೇಟಿಯಾಗಿದ್ದಾರೆ. ಹಾಗೆ ಪರಮಹಂಸ ಯೋಗಾನಂದರು ಭೇಟಿಯಾಗೋದಕ್ಕೆ ಅಂತ ಹೇಳಿ ವಾರ್ಧಾಶ್ರಮಕ್ಕೆ 4 ಜನ ಶಿಷ್ಯರ ತಂಡದೊಂದಿಗೆ ಹೋಗ್ತಾರೆ. ಗಾಂಧೀಜಿ ಸ್ವಾಗತಿಸ್ತಾರೆ, ಎಲ್ಲ ಪರಿಚಯ ಮಾಡ್ಕೊತಾರೆ, ತುಂಬ ಸಂತೋಷ ಪಡ್ತಾರೆ. ಅವರ ಯೋಗ ಪದ್ಧತಿಯನ್ನು ಕೂಡ ಗಾಂಧೀಜಿ ಕಲ್ತ್ಕೊಳ್ತಾರೆ, ಕ್ರಿಯಾಯೋಗವನ್ನು. ಅದರ ನಡುವೆ ಒಂದು ಸಾರಿ ಊಟಕ್ಕೆ ಕೂತ್ಕೊಂಡಾಗ ಒಂದು ಅನುಭವವನ್ನು ಬರೆದಿದ್ದಾರೆ, ಭಾಳ ಚೆನ್ನಾಗಿ ಬರೆದಿದ್ದಾರೆ. ರಾತ್ರಿ ಒಂದು ದಿವಸ ಅವ್ರ ಜೊತೆ ಊಟಕ್ಕೆ ಪ್ರಸಾದ ಸ್ವೀಕರಣೆಗೆ ಕೂತಿರ್ತಾರೆ. ಆವಾಗ ಪರಮಹಂಸರದ್ದು ಊಟ ನಡೀತಾ ಇರುತ್ತೆ. ಗಾಂಧೀಜಿಯವರು ಊಟ ಮಾಡೋಕ್ಕೆ ಪಕ್ಕದಲ್ಲೇ ಕೂತಿರ್ತಾರೆ. ಚಪಾತಿ ಅದೆಲ್ಲ ಆದಮೇಲೆ ಕೊನೆಗೆ ಬೇವಿನ ಮುದ್ದೆಯನ್ನು ಒಂದು ಬಟ್ಲಲ್ಲಿ ಬೇವಿನ ಚಟ್ನಿಯ ಮುದ್ದೆಯನ್ನು ಇಟ್ಟಿರ್ತಾರೆ ಒಂದು ಪ್ಲೇಟ್ನಲ್ಲಿ. ಗಾಂಧೀಜಿಯವರು ಅದನ್ನು ತೆಗೆದು ಪರಮಹಂಸರ ತಟ್ಟೆಗೂ ಕೂಡ ಒಂದು ಚಮಚದಲ್ಲಿ ಒಂದಿಷ್ಟು ಬಡಿಸ್ಬಿಡ್ತಾರೆ. ಪರಮಹಂಸ ಯೋಗಾನಂದರು ಬರೀತಾರೆ, ಬಾಲ್ಯದಲ್ಲಿ ತಾಯಿ ಏನಾದರೂ ಬೇಡವಾದಂತಹ ಔಷಧಿಗಳನ್ನು ನುಂಗಿಸುವಾಗ ನನಗೆ ಎಷ್ಟು ಕಷ್ಟ ಆಗ್ತಿತ್ತೋ ಅಷ್ಟು ಕಷ್ಟ ಆಯಿತು. ನಾನು ಅದನ್ನು ನೀರಿನೊಂದಿಗೆ ಗುಳುಕ್ಕಂತ ಹೊಟ್ಟೆಯಲ್ಲಿ ನುಂಗ್ಬಿಟ್ಟೆ. ಆದರೆ ಆ ಮಹಾತ್ಮ ಮಾತ್ರ ನಿಧಾನವಾಗಿ ನಾವೆಲ್ಲರೂ ಸಿಹಿ ತಿಂಡಿಗಳನ್ನು ತಿನ್ನೋ ಹಾಗೇನೆ ಅದನ್ನು ತಿಂದರು ಅಂತ ತಿಳ್ಕೊಂಡು ಬರೀತಾರೆ. ಅಂದರೆ ಮಹಾತ್ಮ ಗಾಂಧೀಜಿಯವರು ನಾಲಿಗೆಯ ಮೇಲಿನ ನಿಯಂತ್ರಣಕ್ಕಾಗಿ ಒಂದು, ಜೊತೆಗೆ ರಕ್ತವನ್ನು ಶುದ್ಧೀಕರಿಸೋದಕ್ಕಾಗಿ, ಬೇವು ರಕ್ತವನ್ನು ಶುದ್ಧೀಕರಿಸ್ತದೆ. ಅದಕ್ಕೆ ಊಟ ಆದಮೇಲೆ ಬೇವಿನ ಚಟ್ನಿಯನ್ನು ತಿನ್ನುವಂತಹ ಒಂದು ಅಭ್ಯಾಸವನ್ನು ಮಹಾತ್ಮ ಗಾಂಧೀಜಿಯವರು ಮಾಡಿಕೊಂಡಿದ್ರು. ಇದು ನಾಲಿಗೆಯ ಮೇಲಿನ ನಿಯಂತ್ರಣವನ್ನು ಅವರು ಎಷ್ಟರ ಮಟ್ಟಿಗೆ ಸಾಧಿಸಿದ್ರು. ಜೊತೆಗೆ ಸತ್ಯಾಗ್ರಹಿಗಳು, ಆಶ್ರಮವಾಸಿಗಳು ನಾಲಿಗೆಯ ಮೇಲೆ ನಿಯಂತ್ರಣವನ್ನು ಸಾಧಿಸಬೇಕು ಅನ್ನುವಂತಹದ್ದನ್ನು ಆ ಪಾಠವನ್ನು ಗಾಂಧೀಜಿಯವರು ಆ ಮೂಲಕ ನಮಗೆ ಕಲಿಸ್ತಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಎಂತೆಂತಹ ದೊಡ್ಡ ದೊಡ್ಡ ಸಾಧಕರು, ಗುರುಗಳು, ಜಗದ್ಗುರುಗಳು ತಮ್ಮ ನಾಲಿಗೆಯನ್ನು ರುಚಿಯನ್ನು ಮೇಲಿನ ನಿಯಂತ್ರಣವನ್ನು ಸಾಧಿಸಲಾರದ್ದಕ್ಕೋಸ್ಕರವಾಗಿ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಬಲಿಯಾಗಿ ತುಂಬ ಹಿಂಸೆ ಪಡ್ತಾ ಇರ್ತಕ್ಕಂಥದ್ದು, ಅದರಿಂದನೇ ಜೀವವನ್ನು ಕಳ್ಕೊಳ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಶ್ರೀಮಂತಿಕೆ, ವಿದ್ಯೆ, ಅಧಿಕಾರ, ಕೀರ್ತಿ ಇವೆಲ್ಲವೂ ನಮ್ಮನ್ನು ನಾಲಿಗೆಯ ಮೇಲೆ ನಿಯಂತ್ರಣವನ್ನು ಕಳೆದು ಹಾಕಿದ್ರೆ ನಮಗೆ ಬಹಳ ದೊಡ್ಡ ದುಃಖವನ್ನು ಮುಂದೆ ಕೊಡುತ್ತೆ ದೇಹ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು.